ಸರ್, ಎಲ್ಲ PDOಗಳು ಬರ್ತಾ ಜಿಲ್ಲೆದ ಎಷ್ಟು ಜಿಲ್ಲೆ ಐತಿ, ಎಷ್ಟು ತಾಲೂಕದಿಂದ PDOಗಳು ಇಲ್ಲಿ ಬಂದಿದ್ದಾರೆ?
ನಮ್ಮ 15 ತಾಲೂಕುಗಳಿಂದ ಎಲ್ಲ PDOಗಳು ಬರ್ತಾರೆ ಸರ್. ಪ್ರತಿ ತಾಲೂಕಿನಿಂದ 10 ಜನರು ಬರ್ತಾ ಇದ್ದಾರೆ.
ಏನು ವಿಷಯ?
ಮೊನ್ನೆ 6ನೇ ತಾರೀಕು ನಮ್ಮ ಜಯಗೌಡ ಪಾಟೀಲ್ ಅಂತೇಳಿ ನಮ್ಮ ರಾಜ್ಯ ಪರಿಷತ್ ಸದಸ್ಯರು PDO ಸಂಘದ್ದು, ಅವರು ಮಾಡಮಗೇರಿ ಪಂಚಾಯತಿಯಲ್ಲಿ, ಯರಗಟ್ಟಿ ತಾಲೂಕಿನ ಮಾಡಮಗೇರಿ ಪಂಚಾಯತಿಯಲ್ಲಿ ಕಾರ್ಯನಿರ್ವಹಿಸ್ತಿರುವಾಗ ಕಾನೂನು ಬಾಹಿರ ಈ ಸತ್ತು ಉತ್ತಾರನ್ನು ತೋರಕ್ಕೆ ಒತ್ತಾಯ ಮಾಡಿ ದುಷ್ಕರ್ಮಿಗಳು ಅವ್ರ ಮೇಲೆ ಹಲ್ಲೆ ಮಾಡಿದ್ದಾರೆ. ಹಲ್ಲೆ ಮಾಡಿದವರು ಪರಮೇಶಿ ಲಕ್ಷ್ಮಣ್ ಛತ್ರಕೋಟಿ, ಹನುಮಂತ್ ಲಕ್ಷ್ಮಣ್ ಸಿದ್ದನವರ್, ಸಿದ್ದಪ್ಪ ಹನುಮಂತ್ ಚಿಕ್ಕನವರ್, ಯಲ್ಲಪ್ಪ ಮಾರುತಿ ಕೆಮ್ಮನ್ಕೊಳಂಬರು ಹಲ್ಲೆ ಮಾಡಿ ಅವರನ್ನು ಜೀವ ಬೆದರಿಕೆ ಒಡ್ಡಿದ್ದಾರೆ ಅವರು. ಈ ಹಿಂದೆನೂ ನಮ್ಮ ಜಿಲ್ಲೆಯಲ್ಲಿ ಚಿಕ್ಕೋಡಿ ತಾಲೂಕಿನಲ್ಲಿ ಶಿವಾನಂದ್ ಬಿರಾದವ್ರ PDO ಅವ್ರ ಮೇಲೆ ಹಲ್ಲೆ ಆಗಿತ್ತು. ಆಮೇಲೆ ಬೆಳಗಾವಿ ತಾಲೂಕಿನಲ್ಲಿ ಕಾರ್ಯದರ್ಶಿಯಾದ ನಾಗಪ್ಪ ಕೊಳ್ಳಿಯವ್ರ ಮೇಲೂ ಹಲ್ಲೆ ಆಗಿತ್ತು. ಆ ಹಲ್ಲೆ ಮಾಡಿದವರು ಇದುವರೆಗೆ ಬಂಧಿಸಿಲ್ಲ. ಇದರಿಂದ ಜಿಲ್ಲೆಯಲ್ಲಿ ಗ್ರಾಮ ಪಂಚಾಯತಿ ಮಟ್ಟದಲ್ಲಿ ಅಧಿಕಾರಿಗಳು ಮತ್ತು ಸಿಬ್ಬಂದಿ ಕಾರ್ಯನಿರ್ವಹಿಸಲು ಭಯದ ವಾತಾವರಣ ನಿರ್ಮಾಣವಾಗಿದೆ. ಹಾಗೆ ನಮ್ಮ ಎಲ್ಲ ಗ್ರಾಮ ಪಂಚಾಯತಿ ಅಧಿಕಾರಿಗಳು, ಸಿಬ್ಬಂದಿಗಳ ಮಾನಸಿಕ ಒಂದು ಕುಗ್ಗಿದ್ದಾರೆ, ಆತ್ಮಸ್ಥೈರ್ಯ ಕುಗ್ಗಿದೆ. ಅದಕ್ಕಾಗಿ ಈ ನಮ್ಮ ಗ್ರಾಮ ಪಂಚಾಯತಿ ಮಟ್ಟದ ಅಧಿಕಾರಿಗೆ ಕಾನೂನಿನ ರಕ್ಷಣೆ ಇಲ್ಲದಂತಾಗ ಆಗದಂಥ ಒಂದು ಪರಿಸ್ಥಿತಿ ನಿರ್ಮಾಣ ಆಗಿದೆ. ದಯವಿಟ್ಟು ಅಂಥ ಒಂದು ದುಷ್ಕರ್ಮಿಗಳನ್ನು ಕೂಡಲೇ ಬಂಧಿಸಬೇಕು. ಇಲ್ಲ ಅಂತಂದರೆ ಒಂದು 2 ದಿನಗಳ ನಂತರ ನಾವು ಜಿಲ್ಲಾ ಮಟ್ಟದಲ್ಲಿ ಧರಣಿ ಸತ್ಯಾಗ್ರಹನ ಮಾಡ್ತಾ ಇದ್ದೀವಿ.
ಇಲ್ಲ, ಇವಾಗ ನೀವು ನಿಮಗೋಸ್ಕರನ ಸರ್ಕಾರ ಒಂದು ಕಾನೂನು ಅದು ಸರ್, ಏನು ಸರ್ಕಾರಿ ಕೆಲಸಗಳಲ್ಲಿ ಅಡಚಣೆ ಉಂಟು ಮಾಡಿದರೆ ಅವ್ರ ಮೇಲೆ ಶಿಸ್ತಿನ ಕ್ರಮ ತಗೋಬೇಕು ಮತ್ತು ಕಾನೂನಾತ್ಮಕ ಕ್ರಮ ತಗೋಬೇಕು. ಆ ರೀತಿ ನೀವೇನಾದ್ರೂ ಇವ್ರ ಮೇಲೆ ಕಾನೂನು ಕ್ರಮಗಳನ್ನು ತೊಗೊಂಡಿದ್ದೀರಾ ಅಥವಾ ಇಲ್ಲ? ಈಗ ಏನಾದ್ರು ಯಾವ ರೀತಿ ಕ್ರಮ ತೊಗೊಂಡಿದ್ದೀರಾ?
ಈಗ ಅದಕ್ಕೆ ಅದೇ ಒಂದು ವಿಷಯಕ್ಕೆ ಸಂಬಂಧಪಟ್ಟಂಗೆ ಮುರುಗೋಡು ಪೊಲೀಸ್ ಠಾಣೆಯಲ್ಲಿ 027/75/2025 ಅಡಿಯಲ್ಲಿ FIR ನಾವು ದಾಖಲು ಮಾಡಿದ್ದೀವಿ. ಆ FIR ದಾಖಲಾದ್ರೂ ಕೂಡ ಅವರನ್ನು ಅರೆಸ್ಟ್ ಮಾಡಿಲ್ಲ ಇದುವರೆಗೂ. ಇದು ತುಂಬ ನೋವಿನ ಸಂಗತಿ. ಈ ಥರ ನಾವು ಗ್ರಾಮ ಮಟ್ಟದಲ್ಲಿ ನಾವು ಕೆಲಸ ಮಾಡುವಾಗ, ಜನರಿಗೆ ಸರ್ವಿಸ್ ಕೊಡುವಾಗ ಅವ್ರೇನೋ ಸಮಸ್ಯೆ ಇದ್ರೂ ಮೇಲಧಿಕಾರಿಗಳಿಗೆ ಕಂಪ್ಲೇಂಟ್ ಮಾಡ್ಬೋದು. ಆದರೆ ಕಾನೂನನ್ನು ಕೈಗೆ ಎತ್ಕೊಂಡದ್ದು ಇದು ದೊಡ್ಡ ತಪ್ಪು ಆಗಿದೆ.
ಸರ್, ಇವಾಗ ಕಳೆದ ಬಾರಿನೂ ಇನ್ನೂ ಒಂದು ವರ್ಷವೂ ಕಳೆದಿಲ್ಲ. ಯಾಕಂತಂದರೆ ಈಗಾಗ ಬೆಳಗಾವಿಯಲ್ಲಿ ಆಗಿರ್ಬೋದು, ಚಿಕ್ಕೋಡಿಯಲ್ಲಿ ಆಗಿರ್ಬೋದು, ಇಂಥದ್ದೊಂದು ಘಟನೆಗಳಾಗ್ಬೋದು. ನಿಮ್ಮ ಯೂನಿಯನ್ದಿಂದನೂ ಈಗಾಗಲೇ ಮೇಲೆ ಹಿರಿಯ ಅಧಿಕಾರಿಗಳಿಗೆ ಮತ್ತು ಸರ್ಕಾರದ ಗಮನಕ್ಕೂ ತೊಗೊಂಡು ಬಂದಿದ್ದೀರಿ.
ತೊಗೊಂಡ್ಬಂದಿದ್ದೀವಿ.
ಇಲ್ಲಿವರೆಗೂ ನಿಮ್ಮ ಸುರಕ್ಷಿತ ಕ್ರಮಕ್ಕಾಗಿ ಸರ್ಕಾರ ಮತ್ತು ಜಿಲ್ಲಾಡಳಿತ ಯಾವ ಕ್ರಮ ತೊಗೊಂಡಿರಿ? ಆಮೇಲೆ ಅದ್ರ ಜೊತೆ ಯಾವ ರೀತಿ ಮಾತಾಡ್ಕೊಂಡು?
ಇಲ್ಲಿವರೆಗೂ FIR ಆಗಿದೆ ವಿನಃ ಅರೆಸ್ಟ್ ಮಾಡುವಂಥದ್ದು ಆಗಿಲ್ಲ. ಇದರಿಂದ ನಮ್ಮ ಒಂದು ಇಡೀ ನಮ್ಮ ಗ್ರಾಮ ಪಂಚಾಯತಿ ಮಟ್ಟದ ಅಧಿಕಾರಿ ಮತ್ತು ಸಿಬ್ಬಂದಿಗಳು ಬಹಳ ಕುಗ್ಗಿದ್ದಾರೆ. ದಯವಿಟ್ಟು ಈ ಒಂದು ಘಟನೆಯನ್ನು, ಈ ಘಟನೆ ಏನು ನಡೆದಿದೆ, ಇದಕ್ಕೆ ಈ ಹಿಂದಿನ ಘಟನೆಗಳನ್ನು ಎಲ್ಲಿ ಏನು ಪಾಲ್ಗೊಂಡಿದ್ದಾರಲ್ಲ ದುಷ್ಕರ್ಮಿಗಳು, ಅವರನ್ನು ಕೂಡಲೇ ಬಂಧಿಸಬೇಕು. ಬಂಧಿಸಿ ಅವರಿಗೆ ಗುಂಡಾ ಕಾಯ್ದೆ ಅಡಿ ಅವ್ರನ್ನ ಅರೆಸ್ಟ್ ಮಾಡ್ಬೇಕಂತ ನಾವು ಕೇಳ್ಕೊತೀವಿ.
ಕಳೆದ ಬಾರಿ ಅದು ನಡೆದಿರುವಂಥ ಘಟನೆಗಳಿಗೆ ಏನಾದರೂ ನಿಮಗೆ ನ್ಯಾಯ ಸಿಕ್ಕೈತೆ?
ಇನ್ನೂ ನ್ಯಾಯ ಸಿಕ್ಕಿಲ್ಲ ನಮಗೆ. ಯಾಕೆ ಅವರು ಹಿಂದೆ ಮುಂದೆ ನೋಡ್ತಾ ಇದ್ದಾರೆ, ಅರೆಸ್ಟ್ ಮಾಡ್ತಾ ಇಲ್ಲ ಅನ್ನೋದು ನಮಗೆ ಗೊತ್ತಿಲ್ಲ ಸರ್.
ಈಗ ಮುಂದಿನ ಕ್ರಮ ಏನು ನಿಮ್ಮದು? ಇವಾಗೇನು ಬರೀ ನೀವು ಮನವಿ ಪತ್ರ ಸಲ್ಲಿಸಿ ಆಯಿತು ನಾವು ಕಾನೂನು ಕ್ರಮ ತಗೋತೀವಿ ಅಂತಂತ ನೀವು ಭರವಸೆಗಳನ್ನು ತೊಗೊಂಡ್ಕೊಂಡು ಹೋಗೋರು ಅಥವಾ ಏನಾದರೂ ನಿರ್ಣಯ ಮಾಡ್ಕೊಂಡು ಬಂದಿದ್ದೀರಿ?
ಈ 2 ದಿನದಲ್ಲಿ ಅರೆಸ್ಟ್ ಮಾಡಲಿಲ್ಲ ಅಂತಂದರೆ ನಾವು ಜಿಲ್ಲಾ ಮಟ್ಟದಲ್ಲಿ ಧರಣಿ ಸತ್ಯಾಗ್ರಹನ ಮಾಡ್ತಾಯಿದ್ದೀವಿ ನಾವು. ಅವರು ಅರೆಸ್ಟ್ ಮಾಡ್ತಾರಂತ ನಂಬಿಕೆ ಇದೆ ನಮಗೆ. ದಯವಿಟ್ಟು ಅವ್ರನ್ನ ಅರೆಸ್ಟ್ ಮಾಡ್ಬೇಕಂತ ನಮ್ಮ ಮೇಲಧಿಕಾರಿಗಳನ್ನು ಕೇಳ್ಕೊತೀವಿ ನಾವು.
ಎಷ್ಟು ಜನ ಈಗಾಗಲೇ ನೀವು ಇದನ್ನು ಮಾಡ್ತಾ ಇದ್ದಾರೆ? ಇವಾಗ ಪ್ರತಿಭಟನೆಯಲ್ಲಿ ಎಷ್ಟು ಜನ ಭಾಗವಹಿಸಿದ್ದಾರೆ ಅಂತಂತ ಹೇಳಿದ್ರೆ?
ಇವತ್ತು ನಾವು ಮನವಿ ಕೊಡೋಕ್ಕೆ ಬಂದಿದ್ದೀವಿ. 2 ದಿನದಲ್ಲಿ ಅರೆಸ್ಟ್ ಮಾಡಲಿಲ್ಲ ಅಂತಂದರೆ ನಮ್ಮ ಜಿಲ್ಲೆಯ ಎಲ್ಲ ಅಧಿಕಾರಿ ಮತ್ತು ಗ್ರಾಮ ಪಂಚಾಯತ್ ಸಿಬ್ಬಂದಿ ವರ್ಗದವರು ಧರಣಿ ಸತ್ಯಾಗ್ರಹ ಮಾಡ್ಕೊಂಡು ಮಾಡಿದ್ದೀವಿ ನಾವು. 500 ಪಂಚಾಯತಿಗಳನ್ನು ಎಲ್ಲರೂ.
Come this side, come this side.
ಇದು ಭಾಳ ಅತಿ ಸೂಕ್ಷ್ಮವಾದ ವಿಚಾರ. ಸರ್ಕಾರಿ ಅಧಿಕಾರಿಗಳ ಮೇಲೆ ಒತ್ತಡ ಹೇರಿ ಈ ರೀತಿ ಮಾರಣಾಂತಿಕ ಹಲ್ಲೆ ಮಾಡೋದು ಭಾಳ ಖಂಡನೀಯ. ಆದ್ರಿಂದ ಈಗೇನ ತಾವೇನ FIR ಒಂದ ಮಾಡ್ಯಾರ, ತಾವೇನು ತಮ್ಮೇನು ಆಸೆ ಇದೆ ಅವ್ರು ಅರೆಸ್ಟ್ ಆಗಬೇಕು. ಮತ್ತು ಮುಂದೆ ಈ ರೀತಿ ಸರ್ಕಾರ ನೌಕರಸ್ಥರಿಗೆ, PDO ಅಷ್ಟೇ ಅಲ್ಲ, ಯಾವುದೇ ಸರ್ಕಾರ ನೌಕರಸ್ಥರಿಗೆ ಈ ರೀತಿ ಮಾಡಿದ್ರೆ ಅವಂಗ ಭದ್ರತೆ ಇಲ್ಲದನ ಆತಂದ್ರ ಅವಂಗ ನೌಕರಿ ಮಾಡಾಕ ಅವ್ನ್ ಬೆದರಿಕೆ ಆಗ್ತದ. ಈ ನಿಟ್ಟಿನಲ್ಲಿ ನಾನು SP sir ಜೊತೆ ಮಾತಾಡ್ತೀನಿ ಮತ್ತು ಸರ್ಗಿನೂ ಪರ್ಸ್ನಲ್ ಆಗಿ ಗಮನ ತರ್ತೀನಿ. ಸರ್, ಒಂದ 2-3 ತಿಂಗಳ ಅವಧಿಯಲ್ಲಿ ಇದು ಎರಡನೇ ಘಟನೆ, ನಾವು ಏನಾರು ಸ್ಟ್ರಿಕ್ಟಾಗಿ ಆಕ್ಷನ್ ತಗೊಳ್ಳಿಲ್ಲ ಅಂದ್ರೆ ನಮ್ಮ ಮೇಲೆ ತೊಂದರೆ ಆಗುವ ಸಂಭವ ಭಾಳ ಆಗ್ತದೆ ಅಂತೇಳಿ ನಾನು ಸರ್ಗೆ ಮನವರಿಕೆ ಮಾಡ್ತೀನಿ. ಸ್ವಲ್ಪ ಮನವಿಯನ್ನ ನಾ ಪರ್ಸ್ನಲಿ ಸರ್ ಕೊಡಿಸ್ತೀನಿ. ಈ ರೀತಿ ಇದೆ ಸರ, ಲಾಸ್ಟ್ ಟೈಮ್ ವಾಗ್ದಾನ ಮಾಡಿದ್ರಂತ ಈ ರೀತಿ ಅವಂಗೆ ಈ ಸರ ಅರೆಸ್ಟ್ ಮಾಡಂತೇಳಿ ಅವ್ರು ತಾವು ಭೇಟಿಗೆ ಬಂದಿದ್ರು, ತಾವು ಇರಲಿಲ್ಲ. ಮತ್ತು ಕಡಾಖಂಡಿತವಾಗಿ ಆ್ಯಕ್ಷನ್ ತಗೋ ಅಂತ ಹೇಳಿ ಸರ. ತಮ್ಮ ಏನು ಅರ್ಜಿ ಇದೆ DC ಸರ್ಗೆ ಮುಟ್ಟಿಸ್ತೀನಿ. ಮತ್ತು ಡಿ ಸರ್ಗೆ ಅಷ್ಟೇ ಇದೆಯಲ್ಲ, ಮತ್ತು ನಾನು ಪರ್ಸ್ನಲಿ SP ಸರ್ಗೆ ಈ ಫೋನ್ಯಾಗ ಮಾತಾಡ್ತೇನೆ. ಈಗ ನಾ ಹೋಗ್ತಾ ಸರ್ SP ಸರ್ಗೆ ಹಿಂಗೆ PDO ಸಂಘದವ್ರು ಬಂದಿದ್ದರು ಸರ, ಮತ್ತು ಎಲ್ಲ ಸೆಕ್ಷನ್ಸ್ ಎಲ್ಲ ಅವೈಲೇಬಲ್ ಅದಾವು. ಮತ್ತು ಅವ್ರಿಗೆ FIR ಆಗೈತಿ, ಬಟ್ ಅರೆಸ್ಟ್ ಆಗಿಲ್ಲ. ಅರೆಸ್ಟ್ ಆಗ್ಬೇಕಂತೇಳಿ ಅವ್ರ ವಾದ ಇದೆ. ಮತ್ತು ಅವ್ರಿಗೆ ಭಯಭೀತರಾಗ್ಯಾರ ನೌಕರಿ ಮಾಡಾಕ. ಒಂದು ನಿರ್ಭೀತವಾದಂಥ ವಾತಾವರಣವನ್ನು ನಾವು ದಯಮಾಡಿ ನಿರ್ಮಿಸ್ಕೊಡ್ರಿ ಅಂತೇಳಿ ನಿಮ್ಮ ಪರವಾಗಿ ನಾನು SP sir ಹೇಳ್ತೇನೆ. No problem. Thank you.